ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನು ನೀವು ಈ ಯೂಟ್ಯೂಬ್ ಚಾನಲ್ಲಿ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಇದರಿಂದ ಕಾನೂನಿನ ಅರಿವು ಮತ್ತು ಜಾಗೃತಿಯನ್ನು ಪಡ್ಕೊಳ್ತಾ ಇದ್ದೀರಾ. ಹೀಗೆಯೇ ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿಕೆ ಮಾಡಿ, ಅವರು ಸಹ ಕನ್ನಡದ ಬಗ್ಗೆ ಲೀಗಲ್ ಅವೇರ್ನೆಸ್ ತಿಳ್ಕೊಳ್ಳಿ ಮತ್ತು ಜಾಗೃತಿಯನ್ನು ಮೂಡಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ರಿಟನ್ ಸ್ಟೇಟ್ಮೆಂಟ್, ಪ್ರತಿವಾದಿಯ ತಕರಾರು ಅರ್ಜಿ ಯಾವ ರೀತಿ ಹಾಕಬೇಕು, ರಿಟನ್ ಸ್ಟೇಟ್ಮೆಂಟನ್ನು ಯಾವ ಸಂದರ್ಭದಲ್ಲಿ ಹಾಕಬೇಕು, ಅದರ ರಿಟನ್ ಸ್ಟೇಟ್ಮೆಂಟ್ ಹಾಕೋದ್ರಿಂದ ಕೇಸಿನ ಮೇಲೆ ಯಾವೆಲ್ಲ ಒಂದು ಪರಿಣಾಮವನ್ನು ಬೀರುತ್ತದೆ ಅಂತ ನಾನು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಒಬ್ಬ ವ್ಯಕ್ತಿಯು ನಿಮ್ಮ ವಿರುದ್ಧ ಒಂದು ಸಿವಿಲ್ ಮೊಕದ್ದಮೆಯನ್ನು ಹೂಡಿದ ಸಂದರ್ಭದಲ್ಲಿ ನಿಮಗೆ ಒಂದು ಸಮನ್ಸ್ ಒಂದು ಜಾರಿಯಾಗಿರುತ್ತೆ. ಸಮನ್ಸನ್ನು ಕೊಟ್ಟು ನೀವು ಇಂಥ ದಿನಾಂಕದಂದು ನೀವು ನ್ಯಾಯಾಲಯಕ್ಕೆ ನೀವು ಅಥವಾ ನಿಮ್ಮ ಪರವಾಗಿ ವಕೀಲರು ಬಂದು ಹಾಜರಾಗಿ ನಿಮ್ಮ ತಕರಾರು ಏನಿದೆ ಅದನ್ನು ಸಲ್ಲಿಸಬೇಕು ಅಂತ ಹೇಳಿ ಒಂದು ಸಮನ್ಸನ್ನು ಸಲ್ಲಿಸಿರ್ತಾರೆ ಸ್ನೇಹಿತರೆ. ಸಮನ್ಸನ್ನು ರಿಸೀವ್ ಮಾಡಿಕೊಂಡಿದ್ದ ನಂತರ ನೀವು ನಿಮ್ಮ ವಕೀಲರ ಮುಖಾಂತರ ಒಂದು ವಕಾಲತ್ತನ್ನು ಫೈಲ್ ಮಾಡಿಸಿ ಒಂದು ರಿಟರ್ನ್ ಸ್ಟೇಟ್ಮೆಂಟಿಗೆ ಒಂದು ಟೈಮನ್ನು ತಗೋಬೇಕಾಗ್ತದೆ. ಈ ದಾವೆಯಲ್ಲಿ ನನ್ನ ತಕರಾರಿದೆ, ನಾನು ಈ ದಾವೆಗೆ ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ, ಹಾಗಾಗಿ ನನಗೆ ಸಮಯಾವಕಾಶನ ಕೊಡಿ ಅಂತ ಹೇಳಿದರೆ ನ್ಯಾಯಾಲಯ ನಿಮಗೆ ಮೂವತ್ತು ದಿನಗಳ ಕಾಲ ಒಂದು ಸಮಯವನ್ನು ಕೊಡ್ತದೆ ಸ್ನೇಹಿತರೆ. ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ ಒಂದು ಮೂವತ್ತು ದಿನಗಳ ಕಾಲ ಒಂದು ಸಮಯವನ್ನು ಕೊಡ್ತದೆ. ಒಂದು ವೇಳೆ ತರ್ಟಿ ಡೇಸಲ್ಲಿ ನಿಮಗೆ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡೋದಕ್ಕೆ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ನೀವು ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕ್ಕೋಸ್ಕರ one fifty one C P C ಅಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ, ನನಗೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ ನನಗೆ ಕಾಲಾವಕಾಶ ಬೇಕು, ಈಗ ನನಗೆ ಹಾಕೋದಕ್ಕಾಗ್ತಾ ಇಲ್ಲ, ಕೆಲವೊಂದು ಡಾಕ್ಯುಮೆಂಟ್ ಅಲಭ್ಯವಾಗಿದೆ, ಹಾಗಾಗಿ ನಾನು ನನ್ನ ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕೆ ಕಾಲ ಬೇಕಾಗಿದೆ, ಹಾಗಾಗಿ ನನಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದರೆ ನ್ಯಾಯಾಲಯವು ನಿಮಗೆ ತೊಂಬತ್ತು ದಿನಗಳ ಕಾಲ ninety days up to ninety days ತನಕನೂ ಸಹ ನಿಮಗೆ ಒಂದು ಕಾಲಾವಕಾಶವನ್ನು ಮಾಡಿಕೊಡ್ತಾರೆ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ. ಆ ತೊಂಬತ್ತು ದಿನಗಳ ಒಳಗಾಗಿ ಏನು ಒಂದು ಡೇಟ್ ಕೊಟ್ಟಿರುತ್ತೆ ನ್ಯಾಯಾಲಯ, ತೊಂಬತ್ತು ದಿನದ ಆಸುಪಾಸಿಗೆ ಒಂದು ಡೇಟನ್ನು ಕೊಟ್ಟಿರುತ್ತೆ ನ್ಯಾಯಾಲಯ. ಆ ದಿನಾಂಕದಂದು ನೀವು ಒಂದು ನಿಮ್ಮ ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಒಂದು ವೇಳೆ ಆ ದಿನಾಂಕದಂದು ಸಹ ನೀವು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಲಿಲ್ಲ ಅಂತ ಹೇಳಿದರೆ ನ್ಯಾಯಾಲಯ ಏನು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾಗಿತ್ತು, ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿಲ್ಲ, not filed ಆಗಿದೆ ಅಂತ ಹೇಳ್ಬಿಟ್ಟು ಮುಂದಿನ ಒಂದು ಸ್ಟೆಪ್ಗೆ ಬರುತ್ತೆ ಸ್ನೇಹಿತರೆ. ಎವಿಡೆನ್ಸ್ ಪೋಸ್ಟ್ ಮಾಡಿಬಿಡುತ್ತೆ ನ್ಯಾಯಾಲಯ, ನೀವು ಸ್ಟೇಟ್ಮೆಂಟ್ ಹಾಕಿಲ್ಲ ಅಂತ ಹೇಳಿದ್ರೆ. ಎವಿಡೆನ್ಸ್ ಪೋಸ್ಟ್ ಮಾಡಿ ಎವಿಡೆನ್ಸ್ ಆದಮೇಲೆ ನಿಮ್ಮದು ತಕರಾರೇ ನ್ಯಾಯಾಲಯಕ್ಕೆ ನೀವು ತಕರಾರೇ ಇಲ್ಲ, ಆ ಕೇಸಲ್ಲಿ ಯಾವುದೇ ರೀತಿ ನಿಮ್ಮ ತಕರಾರೇ ಇಲ್ಲ ಅಂದಮೇಲೆ ನೀವು ಕ್ರಾಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಕ್ರಾಸ್ ಮಾಡೋದಕ್ಕೂ ಸಹ ಒಂದು ನ್ಯಾಯಾಲಯ ಒಂದು ಪರ್ಮಿಷನ್ ಕೊಡೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಒಂದು ಪ ಕ್ರಾಸ್ ತಕರಾರು ಅರ್ಜಿಯನ್ನು ಸಲ್ಲಿಸದೇ ಸಹ ಒಂದು ಪ ಒಂದು ಕ್ರಾಸ್ ಎಕ್ಸಾಮಿನೇಷನನ್ನು ಮಾಡ್ಬೋದು. ಹೈಕೋರ್ಟಲ್ಲಿ ಒಂದು ಪ್ರಕರಣ ಇದೆ ಸ್ನೇಹಿತರೆ, ಟೂ ತೌಸಂಡ್ ಟೂ ಅಲ್ಲಿ ಒಂದು ಪ್ರಕರಣ ಆದೇಶ ಮಾಡುತ್ತೆ. ಆ ಪ್ರಕರಣದಲ್ಲಿ ಒಂದು ವೇಳೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿಲ್ಲ ಅಂದರೂ ಸಹ ನೀವು ಕ್ರಾಸ್ ಎಕ್ಸಾಮಿನೇಷನ್ನ ಪ್ಲೈಂಟಿಫ್ನ ಏನು ವಾದಿ ಇರ್ತಾರೆ ಅವ್ರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೋದು ಅಂತ ಒಂದು ಆದೇಶ ಮಾಡುತ್ತೆ. ಆದರೆ ನಿಮ್ಮ ತಕರಾರು ಅರ್ಜಿಯನ್ನೇ ನೀವು ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ ಅಂತ ಹೇಳಿದ ಮೇಲೆ ನೀವೇನೇ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ರೂ ಸಹ ಆ ಆ ಕೇಸಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ನೀವು ಪ್ರಮುಖವಾಗಿ ತಕರಾರು ಅರ್ಜಿಯನ್ನು ಕಡಾಖಂಡಿತವಾಗಿ ಸಲ್ಲಿಸಬೇಕಾಗುತ್ತೆ. ಒಂದು ವೇಳೆ ನೀವು ನೈಂಟಿ ಡೇಸ್ ಒಳಗಡೆ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕೆ ನೀವು ವಿಫಲ ಆದಂಥ ಸಂದರ್ಭದಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ನಾನು ಈ ಸಂದರ್ಭದಲ್ಲಿ ನನಗೆ ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕಾಗಲಿಲ್ಲ, ಯಾವುದೋ ಒಂದು ಹೊರ ಊರಿಗೆ ಹೋಗಿತ್ತಲ್ಲ, ಹುಷಾರಿಲ್ವೇನೋ, ಬೇರೆ ಏನಾರೋ ಒಂದು ಕಾರಣ ಸಕಾರಣಗಳನ್ನು ನ್ಯಾಯಾಲಯಕ್ಕೆ ತಿಳಿಸ್ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಅರ್ಜಿಯನ್ನು ಪುರಸ್ಕಾರ ಮಾಡಿ ನಿಮಗೆ ತಕರಾರು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡುತ್ತದೆ. ನೀವು ಕಾಲ ವಿಳಂಬ ಆದರೂ ಸಹ, ನೀವು ನೈಂಟಿ ಡೇಸ್ ಮೀರೋಗ್ಬಿಟ್ರೂ ಸಹ ಒಂದು ನೀವು ಸ ರಿಟರ್ನ್ ಸ್ಟೇಟ್ಮೆಂಟನ್ನು, ಒಂದು ತಕರಾರು ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಆ ತಕರಾರು ಅರ್ಜಿಯಲ್ಲಿ ಏನೆಲ್ಲ ಒಳಗೊಂಡಿರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಮುಖ್ಯವಾಗಿ ಕಾಸ್ಟ್ ಡೇಟಲ್ಲಿ ಹಾಕೋತೀರಾ, ನ್ಯಾಯಾಲಯ ಯಾವುದು, ಕೇಸ್ ನಂಬರ್ ಯಾವುದು, ಪಕ್ಷಗಾರರು ಯಾರು, ಅದೆಲ್ಲ ಹಾಕ್ಬಿಟ್ಟು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಆರ್ಡರ್ ಏಯ್ಟ್ ರೂಲ್ ಒನ್ ಪ್ರಕಾರವಾಗಿ ಸಿ ಪಿ ಸಿ ಪ್ರಕಾರವಾಗಿ ನೀವು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಆ ತಕರಾರು ಅರ್ಜಿಯಲ್ಲಿ ನಿಮ್ಮ ವಿರುದ್ಧ ಏನೆಲ್ಲ ಒಂದು ಆರೋಪಣೆಯನ್ನು ಮಾಡಿರ್ತಾರೋ ಅದನ್ನೆಲ್ಲ ತಪ್ಪು ಅಂತನೋ ಅಥವಾ ಏನು ಆರೋಪಣೆ ನೀವು ಒಪ್ಪೋದಿಲ್ಲ ಅದೆಲ್ಲ ಸರಿ ಇಲ್ಲ ಅಂತನೋ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನೀವು ನ್ಯಾಯಾಲಯಕ್ಕೆ ತಿಳಿಸ್ಕೊಡ್ಬೇಕಾಗತ್ತೆ. ಏನು ವಾದ ಪತ್ರದಲ್ಲಿ ಪ್ರತಿಯೊಂದು ಪ್ಯಾರಾಗ್ರಾಫಲ್ಲಿ ಏನೆಲ್ಲ ಹೇಳ್ಕೊಂಬಂದಿರ್ತಾರೆ ಆ ಪ್ರತಿಯೊಂದು ಪ್ಯಾರಾಗ್ರಾಫ್ಗೂ ಸಹ ನೀವು ಉತ್ತರನ ಕೊಡ್ತಾ ಬರಬೇಕಾಗತ್ತೆ. ತಕರಾರು ಅರ್ಜಿಯಲ್ಲಿ ಏನೆಲ್ಲ ಹೇಳ್ಕೊಂಬಂದಿದ್ದಾನೆ ಆ ಸತ್ಯನ ಸುಳ್ಳು ಅಥವಾ ಅದರಲ್ಲಿ ಅದರಲ್ಲಿ ಬೇರೇನೋ ಸತ್ಯನ ಮರೆಮಾಚಿದಾರೋ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನೀವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ. ನಂತರದಲ್ಲಿ ನಿಮ್ಮ ತಕರಾರು ಏನಾದ್ರು ಇದ್ದರೆ, ಅವರ ವಿರುದ್ಧವಾಗಿ ನಿಮ್ಮ ತಕರಾರು ಏನಾದ್ರು ಇದ್ದರೆ ಅದು ಸಹ ಸಂಪೂರ್ಣವಾಗಿ ಆತ ನಿಮ್ಮ ತಕರಾರು ಅರ್ಜಿಯಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವು ಕರೆಕ್ಟಾಗಿ ನ್ಯಾಯಾಲಯಕ್ಕೆ ಸರಿಯಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇ ಆದರೆ ನಿಮ್ಮ ಪರವಾಗಿ ಒಂದು ಆದೇಶನ ನೀವು ಪಡ್ಕೋಬೋದು. ಸರಿಯಾದ ರೀತಿಯಲ್ಲಿ ಒಂದು ಮಾಹಿತಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನೀವು ಒಂದು ನಿಮ್ಮ ಪರವಾಗಿ ಒಂದು ಆದೇಶನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಂದು ನ್ಯಾಯಾಲಯದ ಸಮನ್ಸ್ ಅಂತ ಬಂದ ಮೇಲೆ ಸಮನ್ಸನ್ನು ಪಡ್ಕೊಂಡು ಒಂದು ವಕೀಲರ ಮೂಲಕ ಒಂದು ತಕರಾರು ಅರ್ಜಿಯನ್ನು ಆ ಕೇಸಿಗೆ ದಾಖಲು ಮಾಡೋದು ಅತ್ಯವಶ್ಯಕ ಆಗಿರುತ್ತೆ. ನೀವೇನು ಒರಿಜಿನಲ್ ಸೂಟಲ್ಲಿ ಏನು ಒರಿಜಿನಲ್ ಒ ಎ ಸೂಟಲ್ಲಿ ಏನು ತಕರಾರು ಅರ್ಜಿಯನ್ನು ಸಲ್ಲಿಸ್ತೀರೋ ಇಡೀ ಪ್ರಕರಣ ನಿಮ್ಮ ತಕರಾರು ಅರ್ಜಿಯ ಮೇಲೆಯೇ ನಿಂತಿರ್ತದೆ. ನಿಮ್ಮ ತಕರಾರು ಅರ್ಜಿ ಏನಿರುತ್ತೆ ಮತ್ತು ಪ್ಲೈಂಟ್ ವಾದ ಪತ್ರ ಏನಿರುತ್ತೆ ಅದ್ರ ಬೇಸಿಸ್ ಮೇಲೆ ಒಂದು ಇಶ್ಯೂಸ್ ಫ್ರೇಮ್ ಆಗೋದು. ಇಶ್ಯೂಸ್ ಫ್ರೇಮ್ ಮಾಡಿದ್ಮೇಲೆ ಅದ್ರ ಬೇಸಿಸ್ ಮೇಲೆ ನೀವು ಕೇಸ್ ನಡೆಸೋದು, ಅದ್ರ ಬೇಸಿಸ್ ಮೇಲೆ ನೀವು ಜಜ್ಮೆಂಟ್ ತಗೊಳ್ಳೋದು. ಹಾಗಾಗಿ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಯೋಚನೆ ಮಾಡಿ, ಏನು ಹಾಕಬೇಕು ಏನು ಹಾಕಬಾರ್ದು ಅದನ್ನು ತಿಳ್ಕೊಂಡು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸೋದು ಉತ್ತಮ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ರಿಟನ್ ಸ್ಟೇಟ್ಮೆಂಟ್, ತಕರಾರು ಅರ್ಜಿ ಏನಕ್ಕೋಸ್ಕರ ಫೈಲ್ ಮಾಡಬೇಕು, ಅದರ ಆಗೋ ಆಗೋ.